So I started as Duryodhana. ಅದಾದ್ಮೇಲೆ ಸೆವೆಂಟಿ ತ್ರೀಯಲ್ಲಿ ಡಬ್ಬಿಂಗ್ ಶುರು ಮಾಡಿದೆ. ಸೆವೆಂಟಿ ಫೈವ್ ನನ್ನ ಮೊದಲನೇ ಫಿಲ್ಮ್, ಲೈಕ್ she said, దేవుడు చేసిన పెళ్లి, ಜನವರಿ ನೈನ್ ಸೆವೆಂಟಿ ಫೈವ್ ರಿಲೀಸ್ ಆಯಿತು ಆ್ಯಸ್ ಅ ಬಾಲನಟ. ಅದು ಆವಾಗ hundred days. So last year ಸಂಕ್ರಾಂತಿಗೆ ಸಂಕ್ರಾಂತಿಗೆ ವಸ್ತುನಾಮ್ ಅಂತ ಒಂದು ಫಿಲ್ಮ್ ಮಾಡಿದೆ, ಅದು ಹಂಡ್ರೆಡ್ ಡೇಸು ಕರೆಕ್ಟಾಗಿ my fiftieth year. So I am so blessed, I am so happy. At the same time ಇದಕ್ಕೆಲ್ಲ ಕಾರಣ ಅಪ್ಪ ಅಮ್ಮ ಆಶೀರ್ವಾದ. ನಾ ಯಾವಾಗಲೂ ಹೇಳ್ತೀನಿ, ತಂದೆ ತಾಯಿ ತಂದೆ ಗುರು ದೈವ ಅಂತ. ಸೊ ಆ ತಾಯಿ ತಂದೆ ಗುರುಗಳು ಆ ದೇವ್ರ ಭಾಗ್ಯ. ಸೊ ನನ್ನ ಅದೃಷ್ಟ ಏನು ಅಂದ್ರೆ, ಪೊಲೀಸ್ ಸ್ಟೋರಿ ಇಲ್ಲ ಅಂದ್ರೆ sai kumar ಇಲ್ಲ. ಸೊ ಅದಕ್ಕೂ ಮುಂಚೆ sai kumar ಬೇರೆ, ಪೊಲೀಸ್ ಸ್ಟೋರಿ ಆದ್ಮೇಲೆ sai kumar ಬೇರೆ. ಆ ಪೊಲೀಸ್ ಸ್ಟೋರಿಗೆ ಕಾರಣ ತಿರ್ಗಾ ನೀವೇ. ಸೊ ಕರ್ನಾಟಕ ಆ ಪೊಲೀಸ್ ಸ್ಟೋರಿ ಒಂದು film change my entire career. P for politeness, O for obedience, L for loyalty, I for integrity, C for courage, E for efficiency. That is police. ನೂರು ತಪ್ಪು ಮಾಡೋ ತನಕ ಸಹಿಸಿಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ, ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನ, ಹೆಣ್ ಕೊಟ್ಟ ಮಾವನ, ಇಲ್ಲ ತಿಂಗಳ ತಿಂಗಳ ಸ್ಯಾಲರಿ ಕೊಡೋ ಸ್ಟೇಟ್ ಗವರ್ನಮೆಂಟ್ ಸೆಂಟ್ರಲ್ ಗವರ್ನಮೆಂಟ್? ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವಿನೂ ಅಲ್ಲ. ಲಂಚ ಮಂಚ ಅನ್ನೋ ಲುಚ್ಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ. So police story.
ಬಂದಾಗ ಗೀಗಿ ಪದ, ಏಕ್ತಾರಿ ಪದ, ತತ್ವ ಪದಗಳನ್ನ ಅಶ್ವಿನಿ ಕ್ಯಾಸೆಟ್ಗಳಲ್ಲಿ ಕೇಳ್ತಾ ಇದ್ವಿ. ಆ ಸಂಸ್ಥೆಯಲ್ಲಿ ಜೋಗಿ ಅಂತ ಅತ್ಯುತ್ತಮ ಚಿತ್ರವನ್ನು ನೀಡಿದಂಥವ್ರು. ಸುಮಾರು ವರ್ಷಗಳ ನಂತರ ಗಾರ್ಗ ಅನ್ನುವ ಸಿನಿಮಾದ ಮೂಲಕ ಕನ್ನಡ ಕನ್ನಡ ಚಿತ್ರರಂಗಕ್ಕೆ ಅವರ ಮಗನನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಅರುಣ್ ಅವರನ್ನ. ಬಹಳ ಒಳ್ಳೆ ನಟ, ತಯಾರಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ನಾನು ಈ ವೇದಿಕೆಯಲ್ಲಿ ಒಂದು ಐವತ್ತು ಅಂದ್ರೆ ಐದು ದಶಕ, ಐವತ್ತು ವರ್ಷ ನಮ್ಮನ್ನು ರಂಜಿಸಿದಂತಹ sai kumar ಸಾರಿಗೆ ಧನ್ಯವಾದಗಳು ಹೇಳ್ತೀನಿ. ಐವತ್ತು ವರ್ಷ ನಮ್ಮನ್ನು ಭರ್ಪೂರವಾಗಿ ರಂಜಿಸಿದ್ದೀರಿ. ನಿಮ್ಮ ಕೊಡುಗೆ ಕನ್ನಡ ಇಂಡಸ್ಟ್ರಿಗೆ, ಭಾರತೀಯ ಚಲನಚಿತ್ರ ತುಂಬಾ ದೊ- ದೊಡ್ಡದು. ಏನಾದ್ರೂ ಸಮಸ್ಯೆ ಇದ್ರೆ, ಏನಾದ್ರೂ ಬೇಜಾರಾದ್ರೆ, ಏನಾದ್ರೂ ಕಷ್ಟಗಳಿದ್ರೆ ಅವ್ರ ಹತ್ರ ಹೇಳ್ಕೊಂಡ್ರೆ ಬಹಳ ಸಮಾಧಾನ ಸಿಗುತ್ತೆ. ಆ ಗಾರ್ಗ ಟೈಮಲ್ಲಿ ಆ ಅನುಭವ ನನಗಾಗಿದೆ. ಒಂದು ಅಣ್ಣನ ಜಾಗದಲ್ಲಿ, ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮಗೆಲ್ರಿಗೂ ಕೂಡ ಮಾರ್ಗದರ್ಶನ ನೀಡ್ತಾರೆ. Sir, we are very blessed to ನಿಮ್ಮಂತ ದೊಡ್ಡ ನಟರನ್ನು ಪಡೆಯೋದು ನಾನು ನಿಜವಾಗ್ಲೂ ಕೂಡ ಪುಣ್ಯ ಅನ್ಕೋತೀನಿ. ಗಾರ್ಗಾದಲ್ಲಿ ಒಂದು ವಿಶೇಷವಾದ ಪಾತ್ರ, ಹಾಸ್ಯ ಪಾತ್ರ. ನನಗೆ ಸ್ವಲ್ಪ ಖಳನಾಯಕ, ಖಳನಟನಾಗಿ ಕಾಣಿಸ್ಕೋತಾ ಇದ್ದೀನಿ, ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೋತಾ ಇದ್ದೀನಿ. ಈ ಸಿನಿಮಾ ಸ್ಟಾರ್ಟ್ ಆದ ತಕ್ಷಣ ರಾಮ್ ಪ್ರಸಾದ್ ಸರ್ ದೊಡ್ಡ ಒಂದು ಹಣ್ಣಿನ ಬುಟ್ಟಿ ಹಿಡ್ಕೊಂಡು ಮನೆಗೆ ಬಂದು, ನನ್ನ ಮಗನ ಸಿನಿಮಾದಲ್ಲಿ ನೀವು ಅಭಿನಯಿಸಬೇಕು ಅಂತ ಬಹಳ ಒಳ್ಳೆ ಇನ್ವಿಟೇಷನ್ ಕೊಟ್ಟರು. ಬಹಳ ಚೆನ್ನಾಗಿ ಬಂದಿದೆ. ನಂದು ಮತ್ತು ಅರುಣ್ ಸಾಗರ್ ಅವರ ಕಾಂಬಿನೇಷನ್ ಬಹಳ ಚೆನ್ನಾಗಿ ಬಂದಿದೆ. sai kumar ಸರ್ ಜೊತೆ, ಅರುಣ್ ಅವರ ಜೊತೆ, ದೊಡ್ಡ ದೊಡ್ಡ ನಟರುಗಳ ಜೊತೆ ಸ್ಕ್ರೀನ್ ಹಂಚ್ಕೊಂಡಿದ್ದೀನಿ. ಬಹಳ ಖುಷಿಯಾಗಿದೆ ನನಗೆ. ರಾಮ್ ಪ್ರಸಾದ್ ಸರ್ಗೆ ಒಳ್ಳೇದಾಗ್ಲಿ, ಅರುಣ್ ಅವರಿಗೆ ಒಳ್ಳೇದಾಗ್ಲಿ, ಕನ್ನಡ ಸಿನಿಮಾ ಇನ್ನಷ್ಟು ಬೆಳೆಯಲಿ. ವಿಶೇಷವಾಗಿ ನಾನು ನೋಡಿದಂತ ಒಂದು ಉದಯೋನ್ಮುಖ ನಿರ್ದೇಶಕ ನಮ್ಮ ಈ ಸಿನಿಮಾದ ಡೈರೆಕ್ಟರ್ ಅದು.